ಹಿಡಿದೀವಿ ಅಂತಂದ್ರೆ ನಮ್ಮಲ್ಲಿ ಅಹಂಕಾರ ಅನ್ನೋದು ನಾಶವಾಗಿರಬೇಕು. ನಮ್ಮಲ್ಲಿ ಅಹಂಕಾರ ಅನ್ನೋದು ನಾಶವಾಗಿತ್ತಂದ್ರೆ ಮಾತ್ರ ನಾವು ಮುಕ್ತಿಯ ದಾರಿಯನ್ನ ಮುಟ್ಟಲಿಕ್ಕೆ ಸಾಧ್ಯವಾಗುತ್ತೆ. ಮುಕ್ತಿ ಪಥವನ್ನು ನಾವು ಹೋಗ್ಬೇಕಂತಂದ್ರೆ ಅಹಂಕಾರ, ಮಮಕಾರ ಅನ್ನೋದನ್ನು ನಾವು ಬಿಟ್ಟು ಹಾಕಿದಾಗ ಮಾತ್ರ ಮುಕ್ತಿಯ ದಾರಿ ನಮ್ಗೆ ಗೊತ್ತಾಗುತ್ತೆ ಅಂತಂದು ಶರಣರು ಹೇಳ್ತಾರೆ. ಎನಗಿಂತ ಕಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ. ಸಣ್ಣವರಾಗಿ ನಡೆದೀವಪ್ಪ ಅಂತಂದ್ರೆ ಏನಾಗುತ್ತೆ? ಒಂದಿಷ್ಟು ದೊಡ್ಡ ಪದವಿಯನ್ನ ಮುಟ್ಟಾಕ ಸಾಧ್ಯವಾಗುತ್ತೆ. ನಾವು ಯಾವಾಗ ಬಾಗಿ ನಡಿತೀವಲ್ಲ, ಅವಾಗ ನಮಗ ಒಂದಿಷ್ಟು ಬೆಲೆ ಬರುತ್ತೆ. ಬಾಗಿ ನಡೆದಾಗ ಮಾತ್ರ ಬೆಲೆ ಬರುತ್ತೆ. ದೇವ್ರ ಗುಡಿ ಬಾಗಲ ನೋಡ್ರಿ, ಅರಮನೆ ಬಾಗಿಲೆಲ್ಲ ದೊಡ್ಡ ದೊಡ್ಡ ಇರ್ತಾವ? ಇಲ್ಲ, ಬಹಳಷ್ಟು ಸಣ್ಣ ಬಾಗಿಲು ಇರ್ತಾವ. ಹಳೆ ಕಾಲದಾಗೆಲ್ಲ ಗರಡಿ ಮನೆಗೆ ತಾಲೀಮ್ ಮಾಡಕ್ ಹೋಗ್ತಿದ್ರು. ಗರಡಿ ಮನೆ ಬಾಗಿಲು ಹೆಂಗಿರ್ತಾವ್ರಿ? ಹಿರಿಯರಿಗೆ ಗೊತ್ತಿರ್ತೈತಿ, ನಿಮಗ್ ಗೊತ್ತಿಲ್ಲ. ನೀವೆಲ್ಲ ನೀವು ಗರಡಿ ಮನೆಗೆ ಹೋದಾರಲ್ಲ, ನೀವು ಜಿಮ್ಮಿಗೆ ಹೋದಾರ. ನೀವು ಜಿಮ್ಮಿಗೆ ಹೋದಾರ ಗರಡಿ ಮನೆಗೆ ಗೊತ್ತಾಗುತ್ತೆ. ಗರಡಿ ಮನೆಗೆ ಹೋಗ್ಬೇಕಂದ್ರೆ ಬಾಗಿಲ ಬಹಳಷ್ಟು ಸಣ್ಣ ಇರ್ತಾವ. ನಾವು ಯಾವಾಗ ತಗ್ಗಿ ಬಗ್ಗಿ ನಡಿತೀವಲ್ಲ, ಅವಾಗ ಮಾತ್ರ ನಾವು ಒಂದು ಉನ್ನತವಾಗಿರುವಂತಹ ಪದವಿಯನ್ನು ಹೊಂದುತ್ತೀವಿ ಅಂತ ಹೇಳ್ತಾರೆ. ನಾವು ತಗ್ಗಿ ಬಗ್ಗಿ ನಡಿಲಾರ್ದ ನಾನು ನನ್ನದು ಎಂಬ ಅಹಂಕಾರ ಮಮಕಾರದಿಂದ ನಾವು ವರ್ತನೆಯನ್ನು ಮಾಡಕತ್ರ, ನಾವು ಯಾವ ರೀತಿಯಾಗಿ ವರ್ತನೆಯನ್ನು ಮಾಡಿರ್ತೀವಿ, ಆ ರೀತಿಯಾಗಿ ನಾವು ನಮ್ಮ ಜೀವನವನ್ನ ಹಾಳು ಮಾಡ್ಕೊಂಡ್ಬಿಡ್ತೀವಿ. ಒಂದು ಮಂಗ್ಯ ಒಂದು ಕೊಡಪಂದಾಗ ಕೈ ಹಾಕ್ತಂತ. ಏನೋ ಇಟ್ಟಾರ ಅಂತ ತಿಳ್ಕೊಂಡು ಕೊಡಪಂದಾಗ ಕೈ ಹಾಕ್ತಂತ. ಹೊಳ್ಳಿ ಕೈ ತೆಗಿಯಾಕ ಪ್ರಯತ್ನ ಮಾಡತ್ತಂತ, ಕೈಯ ಬರವಲ್ದು. ಎಷ್ಟು ಗುದ್ದಾಡಿದ್ರು ಕೂಡ ಕೈಯ ಬರವಲ್ದು. ಕೊಡಪಾನ ಅತ್ತಾಗ ಬಡಿತೈತಿ, ಇತ್ತಾಗ ಬಡಿತೈತಿ, ಅತ್ತಾಗ ಜಿಗಿತೈತಿ, ಇತ್ತಾಗ ಜಿಗಿತೈತಿ, ಕೊಡಪಾನದಾಗ ಕೈ ಬರವಲ್ದು. ಎಲ್ಲಾ ಮಂಗಗಳು ನೋಡ್ದು ಅಂತ ಕೊಡಪಾನದಾಗ ಕೈ ಹಾಕೈತಿ, ಕೈಯ ಬರವಲ್ದು ಹೊರಗ. ಅವಾಗ ಅದ್ರೊಳಗ ಒಂದು ಶಾಣೆ ಇತ್ತಂತ ಮಂಗ್ಯ. ಒಂದು ಮಂಗ್ಯ ಬಹಳ ಶಾಣೆ ಇತ್ತಂತ. ಆ ಮಂಗ್ಯ ಬಂದು ನೋಡ್ತಂತ, ಕೊಡಪಾನದಾಗ ಕೈ ಹಾಕೈತಿ, ಹೊರಗೆ ಬರವಲ್ದು. ನೋಡ್ತಂತ ಅದು ಮಂಗ್ಯ, ಶಾಣೆ ಇದ್ದ ಮಂಗ್ಯ ಹೇಳ್ತಂತ, ಕೊಡಪಂದಾಗ ನೀ ಏನು ತಗೋಬೇಕು ಅಂತ ಕೈಯಾಗ ಹಿಡ್ಕೊಂಡಿಯಲ್ಲ ಅದನ್ನು ಬಿಡು. ಕೈಯಾಗ ಏನ್ ಹಿಡ್ಕೊಂಡಿಯಲ್ಲ ಕೊಡಪಂದಾಗ ಐತಲ್ಲ ಅದನ್ನು ನೀನ್ ಕೈಯಿಂದ ಬಿಡು ಅಂದಾಗ ಮಾತ್ರ ನಿನ್ನ ಕೈ ಹೊರಗೆ ಬರುತ್ತ ಅಂತ ಹೇಳುತ್ತಂತದ್ದು. ನಾವು ಭ್ರಾಂತಿ ಎಂಬ ಅಹಂಕಾರ ಮಮಕಾರ, ನಾನು ನನ್ನದು ಎಂಬ ಅಹಂಕಾರ ಮಮಕಾರವನ್ನು ಹಿಡ್ಕೊಂಡು ಕುಂತು ಬಿಟ್ಟಿವಿ ನಾವು. ನಂದ ಆಗ್ಬೇಕು, ನಂದ ಮಾತು ಕೇಳ್ಬೇಕು. ಮನ್ಯಾಗ ಮಾಡ್ತಿರ್ತಾರ ಗೊತ್ತದು, ನನ್ನ ಮಾತು ಕೇಳ್ಬೇಕ, ನನ್ನ ಮಾತು ಯಾರು ಕೇಳಿಲ್ಲ ಅಂದ್ರೆ ನೋಡು ಮತ್ತೆ ದೊಡ್ಡ ಮಹಾಭಾರತ ರಾಮಾಯಣದ ಆಗ್ತಾವ ನೋಡು. ಅತ್ತಿ ಸೊಸಿಗೆ ಹೇಳ್ತಿರ್ತಾಳ, ಸೊಸಿ ಅತ್ತಿಗೆ ಹೇಳ್ತಿರ್ತಾಳ. ಈ ಇಬ್ಬರು ನಡಕ್ ಗಂಡಗ್ ಸಾಕಾಗಿಬಿಟ್ಟಿರ್ತೈತಿ. ನಾ ಈಕಿನ ಮಾತು ಕೇಳ ಏನ ಈಕಿನ ಮಾತು ಕೇಳ, ಸಾಕಾಗಿಬಿಟ್ಟೈತಿ ಅಂತಿರ್ತಾರ. ಇವ್ರಿಬ್ರು ಮಾತು ಇವರ ಇಬ್ರು ಕೇಳವಲ್ರು, ಇನ್ನು ನನ್ನ ಮಾತು ಯಾವಾಗ ಯಾರು ಕೇಳ್ಬೇಕು? ಹೌದು, ನಾವು ಈ ರೀತಿಯಾದಂತಹ ಸಾಧನೆಯನ್ನು ಮಾಡ್ಕೊಂತ ಹೋದೇವಂತಂದ್ರ ನಮಗ ಯಾವುದೂ ಸಾಧನೆಯೂ ಕೂಡ ಆಗುವುದಿಲ್ಲ. ಅದಕ್ಕೆ ಬಸವಣ್ಣನವರು ಸುಂದರವಾಗಿ ಹೇಳ್ತಾರ, ಮೇಲಾಗಲಲ್ಲೆನು ಕೀಳಾಗಲಲ್ಲದೆ, ಮೇಲಾಗಲಲ್ಲೆನು ಕೀಳಾಗಲಲ್ಲದೆ, ಕೀಳಿಂಗಲ್ಲದೆ ಹಯನ ಕರೆಯುವುದೇ, ಮೇಲಾಗಿ ನರಕದಲು ಓಲಾಡಲಾರೆನು, ನಿಮ್ಮ ಶರಣರ ಪಾದಕ್ಕೆ ಕೀಳಾಗಿರಿಸು ಮಹಾದಾನಿ ಕೂಡಲ ಸಂಗಮ ದೇವ. ಎಷ್ಟು ಸುಂದರವಾಗಿ ಹೇಳ್ತಾರ. ನಾವು ಊರಾಗ ದೊಡ್ಡ ಸಾಹುಕಾರ ಅದೇನಿ, ನಾ ಊರಾಗ ಒಬ್ಬ ದೊಡ್ಡ ಗೌಡ ಅದೇನಿ ಅಂತ ತಿಳ್ಕೊಂಡು ನನಗ ಹಾಲು ಬೇಕಂತ ತಿಳ್ಕೊಂಡು ದುಬ್ಬದ ಮ್ಯಾಗ, ಆಕಳದ ದುಬ್ಬದ ಮ್ಯಾಗ ಕುಂತ ಹಾಲು ಹಿಂಡಿದ್ರೆ ಹಾಲು ಸಿಗುತ್ತನ? ಹಾಲು ಸಿಗ್ತಾವನು? ಹಾಲು ಬೇಕು ಅಂತಂದ್ರ ನಾವು ಆಕಳ ಕಾಲಲ್ಲೇ ಕುತ್ಕೊಂಡು ಹಾಲು ಕರೆದಾಗ ಮಾತ್ರ ನಮಗ ಆ ಹಾಲು ಸಿಗುತ್ತೆ. ಮೇಲಾಗಲಲ್ಲದೆ ಕೀಳಾಗಲಲ್ಲದೆ, ಕೀಳಿಂಗಲ್ಲದೆ ಹಯನ ಕರೆಯುವುದೇ ಅಂತ ಹೇಳ್ತಾರೆ ಬಸವಣ್ಣವರು. ಬಸವಣ್ಣನವ್ರು ಹೇಳ್ತಾರ, ಪರಮಾತ್ಮ ನನ್ನ ದೊಡ್ಡ ಮಟ್ಟಕ್ಕೆ ಒಯ್ದು ನನ್ನನ್ನ ಬಿಡಾಕ್ ಹೋಗ್ಬೇಡ. ನನ್ನ ಎಲ್ಲಿ ಬಿಡುವಪ್ಪ ಅಂತಂದ್ರ ನೀನು ಎಲ್ಲವನ್ನ ಕೊಟ್ಟ ಮಹಾದಾನಿ ಅನ್ಸ್ಕೊಂಡಿ, ಎಲ್ಲವನ್ನ ಎಲ್ಲರಿಗೂ ಬೇಡಿದ್ದನ್ನ ಕೊಟ್ಟು ಮಹಾದಾನಿ ಅನ್ಸ್ಕೊಂಡಿರುವಂತ ಪರಮಾತ್ಮ ನೀನು ನನಗ ಶರಣರ ಪಾದಕ್ಕೆ ಕೀಳಾಗಿರಿಸು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಯಾವ ರೀತಿಯಾಗಿ ಆಕಳ ದುಬ್ಬದ ಮ್ಯಾಗ ಕುಂತ್ರ ಹಾಲು ಸಿಗುದಿಲ್ಲಲ್ಲ, ಹಂಗ ಆಕಳ ಕಾಲಲ್ಲೇ ಕುಂತಾಗ ನಮಗ ಹಾಲು ಪವಿತ್ರವಾಗಿರುವಂತ ಹಾಲು ಸಿಗುತ್ತಲ್ಲ, ಹಂಗ ನಾವು ಒಂದಿಷ್ಟು ಕಿಂಕರತ್ವದಿಂದ ನಡ್ಕೊಂಡಾಗ ಮಾತ್ರ ನಮಗ ಒಂದಿಷ್ಟು ಶಂಕರತ್ವ ಬರುತ್ತಂತ.
ಅಜ್ಜಾರ ಏನ್ರಿ ಮ್ಯಾಲೆ ಕುಂದ್ರಬಾರ್ದ್ರಿ, ಕೆಳಗ ಕುಂದ್ರಬೇಕ್ರಿ, ಹಂಗ್ರಿ ಹಿಂಗ್ರಿ ಆದ್ರಿ ಇದ್ರಿ, ಬಹಳ ಪ್ರವಚನ ಹೇಳಾಕತ್ತೀರಿ, ಮತ್ ನೀವೆಲ್ಲಿ ಕುಂತೀರಿ ಅಂತಂತೀರಿ. ನೀವೆಲ್ಲಿ ಕುಂತೀರಿ ಅಜ್ಜಾರ? ನೀವು ಇಲ್ಲೇ ಕೆಳಗ ಕುಂತ ಹೇಳ್ಬೋದಲ್ಲ, ನೀವೆಲ್ಲಿ ಕುಂತೀರಿ? ನೀವು ನೋಡಿದ್ರ ಮ್ಯಾಗ ಕುಂತ ಹೇಳಕತ್ತೀರಿ, ನಾವು ಕೆಳಗ್ ಕುಂತ ಕೇಳಕತ್ತೀವಿ. ಹೇಳೋರಿ ಬಹಳ ಚಂದ್ರಿ ಅಜ್ಜಾರ ಅಂತ ನೀವೆಲ್ಲ ಅನ್ಕೊಂತಿರ್ಬೋದು. ದೀಪ ನೋಡಿರಲ್ಲ, ಮನಿ ಒಳಗ ಕತ್ಲಾದಾಗ ದೀಪ ಹಚ್ತಿರಲ್ಲ, ಪಣತಿ ಹಚ್ತಿರಲ್ಲ, ಕ್ಯಾಂಡಲ್ ಹಚ್ತಿರಲ್ಲ, ಕ್ಯಾಂಡಲ್ ಹಚ್ಚಿ ಎಲ್ಲಿ ಇಡ್ತೀರಿ? ಮೂಲ್ಯಾಗ ಇಡ್ತೀರಿ? ಎಲ್ಲಿ ಇಡ್ತೀರಿ? ಮ್ಯಾಲ ಇಡ್ತೀರಲ್ಲ. ಮ್ಯಾಗ ಯಾಕೆ ಇಡ್ತೀರಿ? ಎಲ್ಲಾರ್ಗಿ ಕಾಣಬೇಕು ಅಂತ ತಿಳ್ಕೊಂಡು ಯಾವ ರೀತಿಯಾಗಿ ಒಂದು ದೀಪನ ಹಚ್ಚಿ ಮ್ಯಾಲ ಇಡ್ತೀರಲ್ಲ, ಹಂಗ ನಮ್ಮನ್ನ ಇಲ್ಲಿ ಮ್ಯಾಗ ಯಾಕೆ ಕುಂದ್ರಿಸೀರಿ ಅಂತಂದ್ರ, ಈ ಹೇಳುವಂತಹ ಪ್ರವಚನ, ಈ ಹೇಳುವಂತಹ ಉಪದೇಶ ಎಲ್ರಿಗೂ ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ನಾನು ಮ್ಯಾಗ ಕುಂತು ಹೇಳಕತ್ತೀವಿ ಅಷ್ಟೆ. ನಾವು ಕಿಂಕರತ್ವದಿಂದ ನಡ್ಕೊಂಡಾಗ ಶಂಕರತ್ವ ನಮಗ ಹೊಂದಾಕ ಸಾಧ್ಯವಾಗುತ್ತೆ. ಇಬ್ರು ಅತ್ತಿ ಸೊಸಿ ಇದ್ರಂತ, ಬಹಳ ಚಂದ ಸಂಸಾರ ನಡೆದಿತ್ತು, ಬಹಳ ಸುಂದರವಾದಂತ ಸಂಸಾರ ನಡೆದಿತ್ತು. ಒಂದು ದಿವಸ ಅತ್ತಿ ಸೊಸಿ ಇಬ್ರು ಕುಂತ್ಕೊಂಡು ಮಾತಾಡಕತ್ತಿದ್ರಂತ. ಮಾತಾಡಕತ್ತಿದ್ರು. ಅತ್ತಿ ಕೇಳ್ತಾಳಂತ, ನಾ ಮಂಚದ ಮ್ಯಾಗ ಕುಂತೇನಿವ, ನೀ ಅಲ್ಲಿ ಕೆಳಗ ಮಣಿ ಹಾಕೊಂಡ್ ಕುಂತಿ, ನಾ ಇಲ್ಲಿ ಕುಂತ್ರ ನೀನು ಎಲ್ಲಿ ಕುಂದಿರ್ತಿ ಅಂತ ಕೇಳದಂತ. ಅವಾಗ ಸೊಸಿ ಅತ್ತಿ ಮೇಲೆ ಬಹಳ ಕಾಳಜಿ ಇದ್ಲ ಅನ್ಸುತ್ತ, ನೀವು ಮಂಚದ ಮ್ಯಾಗ ಕುಂತ್ರ ನಾನು, ನೀವು ದೊಡ್ಡವ್ರು ಇರ್ತೀರಿ, ನಿಮ್ಮ ಮುಂದೆಲ್ಲ ಮಂಚದ ಮ್ಯಾಗ ನಿಮ್ಗೆ ಸರಿ ಸಮಾನ ಕುಂದ್ರಕ್ ಆಗೋದಿಲ್ಲ, ನಿಮ್ ಪಕ್ಕಕ್ಕ ಇಲ್ಲೇ ಒಂದು ಚೇರ್ ಹಾಕೊಂಡ್ ಕುಂದಿರ್ತೇನ್ರಿ ಅಂತ. ಚಲೋ ಆತ, ಅತ್ತಿ ಖುಷಿ ಆತಂತ, ಸಸಿ ಬಹಳ ಚಲೋ ಸಿಕ್ಕಾಳ ನನಗ ಅಂತ ಅನ್ಕೊಂಡ್ಲಂತ ಆಕೆ. ನಾನ ಚೇರ್ ಮ್ಯಾಗ ಕುಂತ್ರ ನೀ ಎಲ್ಲಿ ಕುಂದಿರ್ತೀವ ಅಂತ ಕೇಳದ್ಲಂತ ಆಕೆ. ಮತ್ ನೀವು ಚೇರ್ ಮ್ಯಾಗ ಕುಂತ್ರ ನಿಮ್ ಜೊತೆ ಕುಂದ್ರಾಕ ಆಗೋದಿಲ್ಲ, ನಾನು ನೆಲದ ಮ್ಯಾಗ ಒಂದು ಮಣಿ ಹಾಕೊಂಡ್ ಕುಂದಿರ್ತೀನಿ ಅಂತ. ಹೌದು, ಅತ್ತಿ ಸಸಿ ಬಹಳ ಚಲೋ ಅದಾಳ ನೋಡ, ಇನ್ನಟ್ಟ ಕೇಳುನ್ ತಡಿ ಅಂತಂದು ಮತ್ತ ಅತ್ತಿ ಮತ್ತೆ ಕೇಳಕ್ ಸ್ಟಾರ್ಟ್ ಮಾಡಿದ್ಲು. ನಾನ ಮಣಿ ಮ್ಯಾಗ ಕುಂತ್ರ ನೀ ಎಲ್ಲಿ ಕುಂದಿರ್ತಿ ಅಂತ ಕೇಳದ್ಲಂತ. ಮತ್ ನಾ ಮಣಿ ಮ್ಯಾಗ, ನೀವು ಮಣಿ ಮ್ಯಾಗ ಕುಂತ್ರಿ ಅಂದ್ರ ನಾ ಒಂದು ಚಾಪಿ ಹಾಕೊಂಡ್ ಕುಂದಿರ್ತೇನ್ರಿ ಅಂತ. ಮತ್ ನಾನೇ ಚಾಪಿ ಮೇಲೆ ಕುಂತ್ರ ನೀ ಎಲ್ಲಿ ಕುಂದಿರ್ತೀವ ಅಂತ ಕೇಳದ್ಲಂತ. ನೀವು ಚಾಪಿ ಮೇಲೆ ಕುಂತ್ರ ನಾನು ನೆಲದ ಮೇಲೆ ಕುಂದಿರ್ತೇನೆ ಅಂತ. ನಾ ನೆಲದ ಮ್ಯಾಗ ಕುಂತ್ರ ನೀ ಎಲ್ಲಿ ಕುಂದಿರ್ತೀವ?
ನೀವು ಮ್ಯಾಲೆ ಕುಂತ್ರಿ ಅಂದ್ರೆ ಈ ಮೆಟ್ಲು ಅದಾವಲ್ರಿ, ಈ ಮೆಟ್ಲು ಬಿಟ್ಟು ಕೆಳಗ್ ಕುಂದಿರ್ತೀನಿ ಅಂದ. ಅತ್ತಿಗೆ ಅನ್ಸುತ್ತಂತ, ನನ್ನ ಸೊಸಿ ಇಂತಾಕಿ ಸಿಗ್ಬೇಕಂದ್ರ ನಾನು ಏಳೇಳು ಜನ್ಮದ ಪುಣ್ಯ ಮಾಡೀನಿ ಅಂತ ಅನ್ಕೊಳಕತ್ತಿದ್ಲಂತ ಆಕಿ ಮನಸ್ನಾಗ. ನಾನ ಬಂದು ಕೆಳಗ್ ಕುಂತ್ನಿ ಅಂದ್ರೆ ನೀ ಎಲ್ಲಿ ಕುಂದಿರ್ತೀವ ಅಂತ ಕೇಳದ್ಲಂತ ಆಕಿ. ಮತ್ ನೀವು ಬಂದು ಕೆಳಗ್ ಕುಂತ್ರಿ ಅಂದ್ರ ಮತ್ ನಾ ಎಲ್ಲಿ ಕುಂದ್ರಬೇಕ್ರಿ? ಒಂದಿಷ್ಟು ತೆಗ್ಗ ತೋಡ್ತೇನೆ, ತೆಗ್ಗ ತೋಡಿ ತೆಗ್ನಾಗ ಕುಂದಿರ್ತೇನಿ ಅಂದ್ಲಂತ. ಇಷ್ಟ ಕೇಳಿದ್ರೆ ಅತ್ತಿ ಭಾಳ ಚಲೋ ಆಕಿತ್ತು. ಅತ್ತಿನೂ ಒಟ್ಟ ಇನ್ನಟ್ ಮುಂದುವರ್ಸಕ್ಕೆ ಮುಂದುವರೆದು ಕೇಳದ್ಲಂತ, ನಾನಾ ಬಂದು ತೆಗ್ನಾಗ ಕುಂತು ನೀ ಎಲ್ಲಿ ಕುಂದಿರ್ತೀವ ಅಂತ ಕೇಳದ್ಲಂತ. ನೀ ತೆಗ್ನಾಗ ಕುಂತೆ ಅಂದ್ರೆ ಆಕಿಗೆ ಭಾಳ ಮಿಕ್ಕಿ ಬಿಟ್ಟಿತ್ತು ಸೊಸಿಗೆ, ಏನಾರೇ ತಲಿ ತಿನ್ನಾಕತ್ತಾಳಪ್ಪ ನಂದ, ಭಾಳ ತಲಿ ಕೆಟ್ಟಿತ್ತು. ನೀವು ತೆಗ್ನಾಗ ಕುಂತ್ರಿ ಅಂದ್ರ ನಿಮ್ಮ ಮ್ಯಾಲೆ ಮಣ್ಣು ಹಾಕಿ ನಾ ಮ್ಯಾಲೆ ಕುಂದಿರ್ತೇನೆ ಅಂದ್ಲಂತ. ಅದು ತಾಳ್ಮೆ ಅನ್ನೋದು ಇರ್ತೈತ್ರಿ, ಎಷ್ಟು ಇರ್ತೈತಿಲ್ಲ ಅದು ಅಷ್ಟೇ ಇರಬೇಕು. ಅಂದಾಗ ಮಾತ್ರ ಅದು ಚಲೋ ಅನ್ಸುತ್ತ. ಅತಿಯಾಗಿ ಹಿಂಗ ಕಾಡದ್ರಂತಂದ್ರ ಅತ್ತಿಗೊಂದ್ ಕಾಲ, ಸಸ್ಯಾರ ಯಾರಿಲ್ಲಲ್ರಿ? ಈ ಊರಿಗೆ ಬಂದವರೆಲ್ಲ ಸಸ್ಯಾರ ಹೌದಲ್ಲ? ಯಾರು ಮತ್ತೆ ನಿಮ್ಮ ಅತ್ತಿಗಳು ಬಂದಾರ ಇಲ್ಲ? ಅದಕ್ಕ ಹೆದಿರಿ ಏನು ಹೇಳವಲ್ಲ ಅನ್ಸುತ್ತೆ ನೀವು, ಹೌದು. ಅತ್ತಿಗೊಂದ್ ಕಾಲ ಸಸಿಗೊಂದ್ ಕಾಲ ಅಂತಾರಲ್ಲ, ಹಂಗಾಗುತ್ತದ. ಅದಕ್ಕಾಗಿ ಒಂದಿಷ್ಟು ನಮ್ಮಲ್ಲಿರುವಂತಹ ಭ್ರಾಂತಿ ಅಹಂಕಾರವನ್ನು ನಾವೆಲ್ಲ ಕಳ್ಕೊಂಡಾಗ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತ ಅಂತ ಹೇಳ್ತಾರೆ ಬಸವಣ್ಣನವರು. ಹೇಳ್ತಾರೆ, ಕಾಗೆ ವಿಷ್ಟಿಸುವ ಹೊನ್ನ ಕಳಸಬಹುದರಿಂದ ಒಡೆಯನು ಜೋಗೈಸುವ ಚಮ್ಮಾವುವೆಯ ಮಾಡಯ್ಯ. ಅಯ್ಯ, ನಿಮ್ಮ ಶರಣರ ಪಾದಕ್ಕೆ ಚಮ್ಮಾವುವೆಯ ಮಾಡಯ್ಯ. ಕರ್ಮಾವಲಂಬಿನಃ ಕೇಚಿತ್ ಕೇಚಿತ್ ಜ್ಞಾನಾವಲಂಬಿನಃ ವಯಂತು ಶಿವಭಕ್ತಾನಾಂ ಪಾದ ರಕ್ಷಾವಲಂಬಿನಃ. ನಿಮಗೆ ಶರವಡ್ಡಿ ಕೇಳುವೆನು, ನನ್ನನ್ನು ಕೀಳಾಗಿರಿಸು ಕೂಡಲ ಸಂಗಮ ದೇವ ಅಂತ ಹೇಳ್ತಾರ ಬಸವಣ್ಣನವರು. ಹೇಳ್ತಾರಂದ್ರ ಬಸವಣ್ಣನವರ ಮನಸ್ಸು ಎಷ್ಟು ದೊಡ್ಡದು ಅನ್ನುವಂಥದ್ದು ನಾವೆಲ್ಲ ತಿಳ್ಕೋಬೇಕು. ಬಸವಣ್ಣನವರು ಕಲ್ಯಾಣದಲ್ಲಿ ಪ್ರಧಾನಮಂತ್ರಿಯಾಗಿ ಮೆರೆದ್ರು ಕೂಡ, ಅವರಲ್ಲಿ ಎಲ್ಲ ಭೋಗ ಭಾಗ ಅಷ್ಟ ಐಶ್ವರ್ಯಗಳು ಇದ್ರೂ ಕೂಡ ಅವನು ಯಾವನ್ನೂ ಮೆಚ್ಚಿಕೊಂಡು ಅವರು ಕುಂದಿರಲಿಲ್ಲ. ಅವರು ಜನರ ಸೇವೆಯಲ್ಲಿ ತೊಡಗಿದ್ರು ಅಂತಂದು ಅವರನ್ನು ನಾವು ಇಲ್ಲಿವರೆಗೂ ಕೂಡ ನಾವು ಸ್ಮರಣೆಯನ್ನು ಮಾಡ್ತೀವಿ. ಕಾಗೆ ವನ್ನ ಕಳಸವುದರಿಂದ ಅಂತ ಹೇಳ್ತಾರೆ. ನಾವು ಕಳಸವನ್ನು ಎಲ್ಲಿ ನೋಡ್ತೀವಿ? ಗುಡಿ ಒಳಗೆ ನೋಡ್ತೀವ, ಗುಡಿ ಮ್ಯಾಲೆ ನೋಡ್ತೀವಿ? ಗುಡಿ ಮ್ಯಾಲೆ ಇಟ್ಟಿರ್ತಾರ ಕಳಸ. ಬಸವಣ್ಣನವರು ಹೇಳ್ತಾರ, ನನ್ನನ್ನ ಹೊನ್ನ ಕಳಸವನ್ನು ಮಾಡಬೇಡ ಅಂತ ಹೇಳ್ತಾರ. ಹೊನ್ನ ಕಳಸವನ್ನು ಮಾಡದಿ ಅಂತಂದ್ರೆ ಅಲ್ಲಿ ಗುಬ್ಬಿ ಕಾಗಿ ಪಕ್ಷಿಗಳು ಬಂದು ಎಲ್ಲ ಹೊಲಸು ಮಾಡ್ತಾವ. ನನ್ನ ಯಾವ ರೀತಿಯಾಗಿ ಮಾಡು ಅಂತಂದ್ರ ಶರಣರ ಪಾದಕ್ಕೆ ಚಮ್ಮಾವೆಯ ಮಾಡಯ್ಯ. ಒಂದಸತಿ ಹೇಳಿಲ್ಲ, ಅಯ್ಯ ನಿಮ್ಮ ಶರಣರ ಪಾದಕ್ಕೆ ಚಮ್ಮಾವೆಯ ಮಾಡಯ್ಯ. ಕರ್ಮಾವಲಂಬಿನಃ ಕೇಚಿತ್ ಕೇಚಿತ್ ಜ್ಞಾನಾವಲಂಬಿನಃ ವಯಂತೂ ಶಿವಭಕ್ತಾನಾಂ ಪಾದ ರಕ್ಷಾವಲಂಬಿನಃ. ನಾನು ಹಿಂದಿನ ಜನ್ಮದಲ್ಲಿ ಏನ್ ಮಾಡಿದ್ನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಆದ್ರೂ ನನ್ನ ಶರಣರ ಪಾದಕ್ಕೆ ಚಮ್ಮಾವಿಯನ್ನಾಗಿ ಮಾಡು ಅಂತಂದು ಬಸವಣ್ಣನವರು ಹೇಳ್ತಾರಂದ್ರ ಅವರ ಭಾವ ಎಷ್ಟು ದೊಡ್ಡದಾಗಿತ್ತು ಅಂತ ತಿಳ್ಕೋಬಹುದು. ಈ ಎಲ್ಲಾ ನಾವು ಕಾರ್ಯಗಳನ್ನು ಮಾಡೋದಕ್ಕ ನಮ್ಮ ಭಾವ ಅನ್ನೋದು ಬಹಳಷ್ಟು ಕಾರಣವಾಗುತ್ತೆ. ನಮ್ಮ ಭಾವ, ಒಳಗಿನ ಭಾವ ಶುದ್ಧವಿದ್ದಾಗ ಮಾತ್ರ ಒಳ್ಳೆಯ ಕಾರ್ಯಗಳಾಗ್ತಾವ. ಕೆಟ್ಟದಾಗ್ಬೇಕಂದ್ರೂ ನಮ್ಮ ಭಾವನ ಕಾರಣ, ಒಳ್ಳೇದಾಗ್ಬೇಕಂದ್ರೂ ನಮ್ಮಲ್ಲಿರುವಂತಹ ಭಾವ ಬಹಳಷ್ಟು ಕಾರಣವಾಗುತ್ತೆ. ನಮ್ಮಲ್ಲಿರುವಂತಹ ಸೇವಾ ಭಾವನೆ ಏನಾದ್ರೂ ಬಂತಂತಂದ್ರ ನಾವು ಒಂದಿಷ್ಟು ಯಾರು ಹೇಳಿ ಬಿಡ್ಲಿ ನಾವು ಬಂದು ಸೇವೆಯನ್ನು ಮಾಡ್ತೀವಿ. ನಮ್ಮಲ್ಲಿ ಸೇವಾ ಭಾವನೆ ಅನ್ನೋದು ಇರ್ಲಿಲ್ಲ ಅಂತಂದ್ರೆ ನಾವು ಏನೂ ಮಾಡಕ್ ಆಗೋದಿಲ್ಲ. ಅದಕ್ಕ ನನ್ನ ಕಾಗೆಯನ್ನಾಗಿ ಕಾಗೆ ವಿಶ್ಟಿಸುವ ಹೊನ್ನ ಕಳಸ ಮಾಡಬೇಡ, ಶರಣರ ಪಾದಕ್ಕೆ ಹಾಕಿಕೊಳ್ಳುವಂತಹ ಚಮ್ಮಾವೆಯ ಮಾಡು ಅಂತಂದು ಬಸವಣ್ಣನವ್ರು ಹೇಳ್ತಾರಂತ. ಶಿವಾಜಿ ಕೋಟೆಯನ್ನು ಕಟ್ಟಿಸ್ತಿರ್ತಾನಂತ. ಶಿವಾಜಿ ಮಹಾರಾಜ ಕೋಟೆಯನ್ನು ಕಟ್ಟಿಸ್ತಿರ್ತಾನ. ಶಿವಾಜಿ ಮಹಾರಾಜನ ಹತ್ರ ಗುರುಗಳಾಗಿರುವಂತಹ ರಾಮದಾಸರು ಹೋಗ್ತಾರಂತ. ರಾಮದಾಸರು ಹೋಗಿ ಶಿವಾಜಿ ಕೋಟೆಯನ್ನು ನೋಡಾಕಂತ ಹೋಗ್ತಾರ. ಗುರುಗಳು ಬಂದ್ರು ಅಂತ ತಿಳ್ಕೊಂಡು ಶಿವಾಜಿ ಗುರುಗಳಿಗೆ ನಮಸ್ಕಾರ ಮಾಡಿ ಗುರುಗಳನ್ನ ಕರ್ಕೊಂಡು ಅಡ್ಡಾಡ್ತಾರಂತ. ಇದನ್ನ ಕೋಟೆ ಕಟ್ಸಾಕತ್ತ ನೋಡ್ರಿ ಗುರುಗಳ, ಎಷ್ಟು ಸುಂದರವಾಗಿರುವಂತಹ ಕೋಟೆ ಐತಿ, ಎಷ್ಟು ಅದ್ಭುತವಾಗಿ ಐತಿ ಅಂತಂದು ಗುರುಗಳಿಗೆ ಎಲ್ಲ ಕೋಟೆಯನ್ನು ತೋರ್ಸಾಕತ್ತಾರಂತ. ತೋರಿಸ್ತಾನ ತೋರಿಸ್ತಾನ, ತೋರ್ಸ್ಕೊಂತ ತೋರ್ಸ್ಕೊಂತ ಹೇಳ್ತಾನ, ಈ ಕೋಟೆಯನ್ನ ಕಟ್ಟಿಸ್ಲಾಕ ಬಹಳಷ್ಟು ಸಾವಿರಾರು ಜನ ಇಲ್ಲಿ ದುಡಿತಾರ, ಸಾವಿರಾರು ಜನ ಈ ಕೋಟೆಯನ್ನ ಕಟ್ಟಾಕ ಇಲ್ಲಿ ದುಡಿಯಾಕತ್ತಾರ್ರಿ. ಇವರಿಗೆಲ್ಲರಿಗೂ ಕೂಡ ಅನ್ನವನ್ನ ಹಾಕವ ನಾನ ನೋಡ್ರಿ. ಇವರಿಗೆಲ್ಲ ದಿನ ಊಟಕ್ಕ ಮೂರು ಹೊತ್ತು ಊಟ, ಇವರಿಗೆಲ್ಲ ಆಶ್ರಯ ಕೊಟ್ಟು ಇವ್ರನ್ನೆಲ್ಲ ಯಾವ ಬದುಕ್ಸಾಕತ್ತಾರಂತಂದ್ರ ಇವ್ರನ್ನೆಲ್ಲ ನಾನ ಬದುಕ್ಸಾಕತ್ತೇನ್ರಿ ಅಂತಂದು ಗುರುಗಳಿಗೆ ಹೇಳ್ತಾರಂತ. ಗುರುಗಳು ಮನಸ್ಸೊಳಗ ಅಂತಾರಂತ, ಶಿವಾಜಿ ದೊಡ್ಡ ಕೋಟೆಯನ್ನು ಕಟ್ಸಾಕತ್ತಾನ, ಶಿವಾಜಿ ಒಂದಿಷ್ಟು ಅಹಂಕಾರ ಬಂದೈತ್ ನೋಡ್. ಶಿವಾಜಿ ಏನ್ ಹೇಳಕತ್ತಾನ, ಇವ್ರಿಗೆಲ್ಲರಿಗೂ ಊಟ ನಾನ ಹಾಕಿಸ್ತೇನಿ, ಇವರಿಗೆಲ್ಲರಿಗೂ ಆಶ್ರಯವನ್ನ ನಾನ ಕೊಡ್ತೇನಿ ಅಂತ ಹೇಳಕತ್ತಾನ. ಇವನಿಗೆ ಸ್ವಲ್ಪ ಸೊಕ್ಕ ಬಂದೈತ್ ನೋಡ್. ಈ ಸೊಕ್ಕು ಹೋಗ್ಬೇಕಂದ್ರ ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತಿ ಅಂತ ತಿಳ್ಕೊಂಡು ಗುರುಗಳು ಮನಸ್ಸಿನಲ್ಲಿ ಅನ್ಕೊಂಡು ಶಿವಾಜಿಯನ್ನ ಒಂದು ದೊಡ್ಡ ಕಲ್ಲು ಬಂಡೆ ಹತ್ರ ಕರ್ಕೊಂಡು ಹೋದ್ರಂತ. ದೊಡ್ಡ ಕಲ್ಲು ಬಂಡೆ ಹತ್ರ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ, ಶಿವಾಜಿ, ನೀ ಬಹಳ ಜನಕ್ಕೆ ಊಟ ಹಾಕಾಕತ್ತೀಪ, ಬಹಳ ಜನಕ್ಕೆ ಆಶ್ರಯವನ್ನು ಕೊಟ್ಟಿ, ಒಂದಿಷ್ಟು ಜನನ್ ಕರೆಸ್ ಈ ಕಲ್ಲು ಬಂಡೆಯನ್ನು ಒಡೆಸಂತ ಹೇಳ್ತಾರ. ಒಂದಿಷ್ಟು ಜನನ್ ಕರೆಸಿ ಈ ಕಲ್ಲು ಬಂಡೆಯನ್ನು ಒಡೆಸಂತಾರಂತ. ಅವಾಗ ಶಿವಾಜಿ ಅಲ್ಲಿರುವಂತ ಕೆಲಸಗಾರರನ್ನು ಕರೆತಾರಂತ. ಕರೆದ ಈ ಕಲ್ಲು ಬಂಡೆಯನ್ನು ಒಡೀರಿ ಅಂತ ಹೇಳ್ತಾರಂತ. ಅಲ್ಲಿರುವಂತವ್ರೆಲ್ಲರೂ ಕಲ್ಲು ಬಂಡೆಯನ್ನು ಒಡಿತಾರಂತ. ಕಲ್ಲು ಬಂಡೆ ಛಿದ್ರ ಛಿದ್ರವಾಗುತ್ತ. ಅವಾಗ ಕಲ್ಲು ಬಂಡೆಯಲ್ಲಿ ಒಂದು ನಡಕ ಒಂದಿಷ್ಟು ಪಳ್ಳಿರುತ್ತಂತ. ಆ ಪಳ್ಳೊಳಗಿದ್ದಲ್ಲಿ ಒಂದಿಷ್ಟು ನೀರಿರುತ್ತ, ಅಲ್ಲಿ ಒಂದು ಕಪ್ಪು ಇರುತ್ತಂತ, ಕಪ್ಪು. ಅವಾಗ ಗುರುಗಳು ಕೇಳ್ತಾರಂತ, ಶಿವಾಜಿ, ಎಲ್ಲರಿಗೂ ಊಟವನ್ನ ಹಾಕ್ತೇನೆ, ಎಲ್ಲರಿಗೂ ಆಶ್ರಯವನ್ನ ಕೊಡ್ತೇನೆ ಅಂತಂದು ಬಹಳ ಜೋರು ಜೋರಾಗಿ ಮಾತಾಡಕತ್ತೀಯಲ್ಲಪ್ಪ, ಮತ್ತೆ ಈ ಕಪ್ಪಿಗೂ ಮತ್ತೆ ನೀರು ನೀನ ಹಾಕಿ, ಈ ಕಪ್ಪಿಗೂ ಕೂಡ ನೀನ ಆಶ್ರಯವನ್ನ ಕೊಟ್ಟಿ ಅನ್ನಂತ ಕೇಳಿದಾಗ ಶಿವಾಜಿಯ ಸೊಕ್ಕ ಇಳಿದು ಹೋಗ್ಬಿಡ್ತಂತ. ಗುರುಗಳ, ನಾನು ನೀವು ಬಂದಾಗ ಹಂಗ ಅನ್ಬಾರ್ದಿತ್ರಿ, ನಾನು ನನ್ನ ಅಹಂಕಾರ ಮಮಕಾರದಿಂದ, ನನ್ನಲ್ಲಿ ಭ್ರಾಂತಿಯಿಂದ ನಾನು ನಿಮಗೆ ತಪ್ಪು ಮಾಡಿ ಮಾತಾಡಿಬಿಟ್ಟೆ ರೀ ಅಂತಂದು ಗುರುಗಳಿಗೆ ಶಿವಾಜಿ ಮಹಾರಾಜ ನಮಸ್ಕಾರ ಮಾಡ್ತಾರಂತ. ಈ ಮನ್ನಣೆಯ ದಾಹ ಅನ್ನೋದೈತಲ್ಲ, ಇದು ಎಲ್ಲರಿಗೂ ಇರುವಂತಹದ್ದು. ಈ ದಾಹ ಹೋದಾಗ ಮಾತ್ರ ಒಂದಿಷ್ಟು ಶುದ್ಧವಾಗ್ತೀವಿ ನಾವು. ಈ ಅಹಂಕಾರ ಮಮಕಾರದಿಂದ ನಾವು ಬಳಲುವಂತವರಿಗೆ ನಾವು ಈ ಅಹಂಕಾರ ಮಮಕಾರವನ್ನ ಕಳ್ಕೋಬೇಕು. DVG ಅವರು ಹೇಳ್ತಾರ, ಇಳೆಯಿಂದ ಮೊಳೆ ಒಗೆವೊಂದು ತಮಟೆಗಳಿಲ್ಲ, ಇಳೆಯಿಂದ ಮೊಳೆವೊಂದು ತಮಟೆಗಳಿಲ್ಲ, ಫಲವಾಗುವುದೊಂದು ತುತ್ತೂರಿ ದನಿಯಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಬಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತ ಹೇಳ್ತಾರೆ. ಯಾವ ರೀತಿಯಾಗಿ ಈ ಭೂಮಿಯಿಂದ ಹುಟ್ಟಿರುವಂತ ಮರಗಳು ಯಾವತ್ತಾದ್ರೂ ಈ ಇಷ್ಟು ಜನಕ್ಕೆ ನಾನು ಹಣ್ಣು ಕೊಟ್ಟೇನಿ, ಇಷ್ಟು ಜನಕ್ಕೆ ನಾನು ನೆರಳು ಕೊಟ್ಟೇನಿ, ಇಷ್ಟು ಜನರನ್ನು ನಾನು ಬದುಕಿಸೀನಿ ಅಂತಂದು ಯಾವ ಮರ ಆದ್ರೂ ಹೇಳಿದವ ಇಲ್ಲ. ಇಳೆಯಿಂದ ಮೊಳೆವೊಂದು ತಮಟೆಗಳಿಲ್ಲ. ಯಾವಾದ್ರೂ ತಮಟಿ ಬಾರಿಸುವಂತ ನಾ ಇಷ್ಟು ಜನಕ್ಕೆ ಹಣ್ಣು ಕೊಟ್ಟೆ, ಇಷ್ಟು ಜನಕ್ಕೆ ಕಾಳು ಕೊಟ್ಟೆ, ಇಷ್ಟು ಜನಕ್ಕೆ ನೆರಳು ಕೊಟ್ಟೆ, ಇಷ್ಟು ಜನರನ್ನ ಬದುಕಿಸಿನಿ ಅಂತಂದು ಯಾವ ಹೇಳ್ಯಾರ? ಇಲ್ಲ. ಫಲವಾಗುವುದೊಂದು ತುತ್ತೂರಿ ದನಿಯಿಲ್ಲ. ಎಷ್ಟು ಹಣ್ಣಿನ ಮರಗಳು ಹಣ್ಣನ್ನು ಕೊಡ್ತಾವ, ಆದರೂ ಕೂಡ ಯಾವ ರೀತಿಯಾಗಿ ಭಜಂತ್ರಿ ಪಿಪಿಯನ್ನು ಊದ್ತಾರ ನೋಡಿ, ಹಾಗೆ ಪಿಪಿ ಊದ್ಕೊಂತ ನಾ ಇಷ್ಟು ಹಣ್ಣು ಕೊಟ್ಟೇನಿ, ಅಷ್ಟು ಹಣ್ಣು ಕೊಟ್ಟೇನಿ ಅಂತ ಹೇಳ್ಯಾರ? ಇಲ್ಲ. ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ ಅಂತ ಹೇಳ್ತಾರೆ. ನಿತ್ಯಲೂ ಕೂಡ ನಮಗ ಹಗಲಿನಲ್ಲಿ ಸೂರ್ಯ, ರಾತ್ರಿನಲ್ಲಿ ಚಂದ್ರ ಬೆಳಕನ್ನು ಕೊಡ್ತಾರ. ಆದ್ರೂ ಕೂಡ ಎಂದಾದ್ರೂ ಅವರು ನಮಗ ನಾ ಇಷ್ಟು ಬೆಳಕು ಕೊಟ್ಟೇನಿ, ಅಷ್ಟು ಬೆಳಕು ಕೊಟ್ಟೇನಿ ಅಂತಂದು ಹೇಳ್ಕೊಂತ ಅಡ್ಡಾಡ್ಯಾರ? ಇಲ್ಲ. ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಬಲಿನಿಂದ ತುಟಿಗಳನ್ನು ಮಂಕುತಿಮ್ಮ ಅಂತ ಹೇಳ್ತಾರೆ. ಏನೋ ಒಂದಿಷ್ಟು ದಾನ ಧರ್ಮ ಒಂದಿಷ್ಟು ಏನೋ ಮಾಡಿರ್ತಿ, ಆದ್ರೂ ಕೂಡ ಅಷ್ಟು ಮಾಡೇನಿ, ಇಷ್ಟು ಮಾಡೇನಿ, ಅದನ್ನ ಮಾಡೇನಿ, ಇದನ್ನ ಮಾಡೇನಿ ಅಂತಂದು ನೀ ಏನಾದ್ರೂ ಹೇಳ್ಕೊಂತ ಹೊಂಟಂದ್ರ ನೀನು ಮುಕ್ತಿಯ ದಾರಿಯನ್ನ ಹಿಡಿಯಾಕ ಸಾಧ್ಯವಾಗುವುದಿಲ್ಲ ಅಂತ ಹೇಳ್ತಾರೆ. ಒಬ್ಬ ಶಿಲ್ಪಿ ಒಬ್ಬ ಜ್ಯೋತಿಷಿಗಳ ಹತ್ರ ತನ್ನ ಜಾತಕ ತಗೊಂಬಂದ. ಜ್ಯೋತಿಷಿಗಳ ಹತ್ರ ಜಾತಕ ತಗೊಂಬಂದ, ಇದನ್ನು ನೋಡಿ ಏನ್ ಹೇಳ್ರಿ ಅಂತ ಕೇಳ್ತಾರಂತ. ಈ ಜಾತಕದಾಗ ಏನೋ ಬರ್ದಾರ ಹೇಳ್ರಿ ಅಂತ ಕೇಳ್ತಾನ. ಈ ಜಾತಕದಾಗ ಏನ್ ಬರ್ದಾರ ಅಂದ್ರ, ನೀ 50ನೇ ವರ್ಷಕ್ಕ ಇಂಥ ತಿಂಗಳಿಗೆ, ಇಂಥ ವಾರಕ್ಕ, ಇಂಥ ದಿವಸ ಇಷ್ಟೊತ್ನ್ಯಾಗ ಸಾಯ್ತಿ ಅಂತ ಬರ್ದಾರ ನೋಡಪ್ಪ ಅಂತಂದು ಜ್ಯೋತಿಷಿಗಳು ಹೇಳ್ತಾರಂತ. ಹೌದ್ರ, ನಾ ಇಷ್ಟೊತ್ತಿಗೆ 50 ವರ್ಷಕ್ಕೆ ಸತ್ತು ಹೋಗ್ಬಿಡ್ತೇನ ಅಂತಂದು ಅವನಿಗೆ ಇದು ಆಗುತ್ತೆ, ಮನಸ್ಸಿಗೆ ನೋವಾಗುತ್ತೆ. ಇನ್ನೇನು ಬಹಳ ದಿವಸ ಉಳಿದಿಲ್ಲ, ಮತ್ ನಾನು ಸ್ವಲ್ಪ ದಿನದಾಗ ಸತ್ತು ಹೋಗ್ಬಿಡ್ತೀನಿ ಅಂತಂದು ಗೊತ್ತಾಗ್ಬಿಡುತ್ತ ಅವನಿಗೆ. ಅವಾಗ ಮತ್ತ ಅದ ಜ್ಯೋತಿಷಿಗಳ ಹತ್ರ ಕೇಳ್ತಾನಂತ, ಮತ್ ಇದಕ್ಕೆ ಪರಿಹಾರ ಏನಾರ ಹೇಳ್ರಿ ಗುರುಗಳ, ಇದಕ್ಕೆ ಪರಿಹಾರ ಹೇಳ್ರಿ, ಮತ್ತ 50ನೇ ವರ್ಷಕ್ಕೆ ಸತ್ತು ಹೋಗ್ಬಿಡ್ತೇನೆ ನಾನು, ಪರಿಹಾರ ಏನಾರ ಹೇಳ್ರಿ ಅಂದಾಗ, ನೀ ಏನು ಕೆಲಸ ಮಾಡ್ತೀಪ ಅಂತ ಕೇಳಿದ್ರಂತ ಗುರುಗಳು. ನಾನು ಮೂರ್ತಿಯನ್ನ ಕೆತ್ತೇನ್ರಿ, ಸುಂದರವಾಗಿರುವಂತ ಮೂರ್ತಿಗಳನ್ನ ಮಾಡ್ತೇನೆ, ಇದ ನನ್ನ ಕೆಲಸ ರೀ ಅಂತ ಹೇಳ್ತಾರಂತ. ಗುರುಗಳು ಕುಂತು ವಿಚಾರ ಮಾಡ್ತಾರಂತ. ವಿಚಾರ ಮಾಡಿ ಗುರುಗಳು ಅವನಿಗೆ ಹೇಳ್ತಾರಂತ, ಏನಿಲ್ಲ, ನಿನ್ನ ಸಾವು ಹೆಂಗ ಸಮೀಪ ಬರುತ್ತಲ್ಲ, ನೀ ಏನ್ ಮಾಡುದು ಅಂತಂದ್ರ, ನಿನ್ನಂಗ ನೀ ಹೆಂಗದಿಯಲ್ಲ ನಿನ್ನಂಗ ಒಂದು 10 ಮೂರ್ತಿ ರೆಡಿ ಮಾಡು. 10 ಮೂರ್ತಿ ಕೆತ್ತ ಅವನು ಒಂದು 10 ಮೂರ್ತಿ ಕೆತ್ತು, 10 ಮೂರ್ತಿ ಕೆತ್ತಿ ನಿಂದೇನು ಸಾವು ಸಮೀಪ ಬರುತ್ತಲ್ಲ, ಅವಾಗ ನೀನು ಆ ಮೂರ್ತಿ ಒಳಗೆ ಹೋಗಿ ಕುಂತು ಬಿಡು. ಯಮ ಏನೋ ನಿನ್ನ ಕರಿಯಾಕಂತ ಬಂದಿರ್ತಾನಲ್ಲ, ಅವನಿಗೆ ಕನ್ಫ್ಯೂಸ್ ಆಗ್ಬಿಡ್ತೈತಿ, ಗೊತ್ತಾಗೋದಿಲ್ಲ ಮೂರ್ತಿ ಯಾವುದು ನೀ ಯಾವುದು ಅಂತ ಗೊತ್ತಾಗೋದಿಲ್ಲ. ನಿನ್ನ ಬಿಟ್ಟು ಹೋಗಬಹುದು, ಮತ್ತೆ ನೀನು ಹೆಚ್ಚಿನ ವರ್ಷ ಅರಗಬಹುದು ಅಂತಂದು ಗುರುಗಳು ಹೇಳ್ತಾರಂತ. ಆಯ್ತು ಗುರುಗಳ, ಬಹಳ ಚಲೋ ಹೇಳಿದ್ರಿ ಅಂತ ತಿಳ್ಕೊಂಡು ನಮಸ್ಕಾರ ಮಾಡಿ ಹೋಗಿ ಏನ್ ಮಾಡಾಕತ್ತ? ಅದಿರ ಹೌದಿಲ್ಲ? ಅದಿರ ಇಲ್ಲ? ಮೂರ್ತಿಯನ್ನು ಕೆತ್ತಾಕತ್ತಂತ. ಸುಂದರವಾಗಿರುವಂತ ಅದ್ಭುತವಾಗಿರುವಂತ ಮೂರ್ತಿಗಳನ್ನು ಅವನಂಗ ಅವನಂಗ 10 ಮೂರ್ತಿಗಳನ್ನು ಸುಂದರವಾಗಿ ಕೆತ್ತದ. ರೆಡಿಯಾದ 10 ಮೂರ್ತಿಗಳು ಎಲ್ಲ ರೆಡಿಯಾದವು. ಇನ್ನೇನು ಸಾವು ಸಮೀಪ ಬಂತು. ಅವಾಗ ಈ ಮೂರ್ತಿ ಒಳಗೆ ನಾನು ಕುಂತ್ನಂದ್ರೆ ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂಡು ಸಾವು ಸಮೀಪ ಬಂದಾಗ ಆ 10 ಮೂರ್ತಿಗಳನ್ನು ಇಟ್ಟಿರ್ತಾರಲ್ಲ, ಆ ಮೂರ್ತಿ ಒಳಗ ಇವನು ಹೋಗಿ ಕುಂದಿರ್ತಾನಂತ. ಇವನು ಹೋಗಿ ಕುಂತ ಮತ್ತೆ ಕರ್ಯಾಕ ಬರ್ತಾರಲ್ರಿ, ಯಾರು ಬರ್ತಾರ? ಬೀಗ್ರ ಬೀಗ್ರ ಬರ್ತಾರ ಕರ್ಯಾಕ? ಯಮ ದೂತರು, ಯಮದೂತರು ಬಂದ್ರು. ಯಮದೂತರು ಬಂದು ನೋಡಾಕತ್ರಂತ ಮೂರ್ತಿಗಳನ್ನು. ಯಮದೂತರು ಬಂದು ಮೂರ್ತಿಗಳನ್ನು ನೋಡಾಕತ್ರು, ಗೊತ್ತಾಗ್ಲಿಲ್ಲ ಯಾರನ್ನು ಒಯ್ಬೇಕು ಯಾರನ್ನು ಬಿಡಬೇಕು, ಎಲ್ಲವೂ ಒಂದ ತರ ಅದಾವ. ಅವ ಮೂರ್ತಿಯನ್ನು ಚೆಕ್ ಮಾಡಕತ್ರಂತ ಅವರೆಲ್ಲ. ಮೂರ್ತಿಯನ್ನು ಚೆಕ್ ಮಾಡಕತ್ರು. ಅವ್ರು ಚೆಕ್ ಮಾಡುವಾಗ ಇವ ಕಣ್ಣು ಬಡಿಲಾರ್ದಂಗ ಹಂಗ ರೆಪ್ಪಿ ಬಡಿಲಾರ್ದಂಗ ಹಂಗ ಕುಂತ್ಬಿಟ್ಟ ಸುಮ್ಮನೆ, ಉಸಿರಾಡ್ಲಾರ್ದಂಗ ರೆಪ್ಪಿ ಬಡಿಲಾರ್ದಂಗ ಹಂಗ ಕುಂತ. ಅವ್ರಿಗೆ ಬಹಳ ಕನ್ಫ್ಯೂಸ್ ಆಗ್ಬಿಡ್ತು, ಯಾರನ್ನು ಒಯ್ಬೇಕು ಯಾರನ್ನು ಬಿಡ್ಬೇಕು, ಕನ್ಫ್ಯೂಸ್ ಆತು. ಅವಾಗ ದೂತರು ಅಷ್ಟ ಬಂದಿದ್ರು, ಯಮನ ದೂತರು. ಅವಾಗ ಹೋಗಿ ಯಮನ್ ಹೋಗಿ ಕೇಳ್ತಾರಂತ, ಇವತ್ತೇನು ಕರ್ಕೊಂಡ್ ಬರಾಕ ಬಂದೀವಲ್ಲ, ಅವನು ಹೆಂಗ ಕರ್ಕೊಂಡ್ ಬರೋದ ನಮಗ ಗೊತ್ತಾಗವಲ್ದು, ನೀನ ಬಾ, ನೀನ ಬಂದ್ರ ಅವನು ಕರ್ಕೊಂಡ್ ಬರಾಕಾಗುತ್ತ, ನಮಗಂತೂ ಕರ್ಕೊಂಡ್ ಬರಾಕ ಆಗವಲ್ದು ಅಂತಂದು ಹೋಗಿ ಯಮಗ್ ಹೋಗಿ ಹೇಳ್ತಾರಂತ. ಹೌದಾ, ಅವ ಅಂತವದಾನ, ಆಯ್ತು ನಡಿ ಹೋಗು ನಡ್ರಿ ಅಂತಂದು ಅವರು ಯಮ ಬರ್ತಾನಂತ. ಯಮ ಬಂದು ಚೆಕ್ ಮಾಡ್ತಾನಂತ, ಎಲ್ಲಾ ಮೂರ್ತಿಗಳು ಹಂಗ ಅದಾವ, ಇವ ಉಸಿರನು ಆಡವಲ್ಲ, ಕಣ್ಣು ಬಡಿಯವಲ್ಲ, ಹಂಗ ಕುಂತ್ಬಿಟ್ಟಾನ. ಅವನಿಗೆ ಕನ್ಫ್ಯೂಸ್ ಆತ, ಯಾರನ್ನ ಕರ್ಕೊಂಡು ಬರ್ಬೇಕು ಯಾರನ್ನ ಬಿಡ್ಬೇಕು. ಆದ್ರೆ ನಾವೆಷ್ಟು ಶಾಣೆ ಇರ್ತೀವಲ್ಲ, ನಮ್ಮನ್ನು ಒಯ್ಯವ ಅದ್ರ 10 ಪಟ್ಟು ಶಾಣೆ ಇರ್ತಾನ. ನಮ್ಮನೇನು ಮ್ಯಾಗ ಕರ್ಕೊಂಡು ಹೋಗಿರ್ತಾನಲ್ಲ, ಅವ 10 ಪಟ್ಟು ಶಾಣೆ ಇರ್ತಾನಂತ. ವಿಚಾರ ಮಾಡದಂತ ಯಮ ವಿಚಾರ ಮಾಡಿ ಆ ಮೂರ್ತಿಗಳನ್ನು ಹೊಗಳಾಕ ಪ್ರಾರಂಭ ಮಾಡಿದಂತ. ಎಷ್ಟು ಸುಂದರವಾಗಿರುವಂತ ಮೂರ್ತಿಗಳು, ಅದ್ಭುತವಾಗಿರುವಂತ ಮೂರ್ತಿಗಳು, ಇಂಥ ಮೂರ್ತಿಗಳನ್ನು ನಾನು ಎಲ್ಲಿ ನೋಡೇನ ಇಲ್ಲ, ಎಂಥ ಅದ್ಭುತವಾದ ಮೂರ್ತಿಗಳು ಅಂತಂದು ಮೂರ್ತಿಗಳನ್ನು ಹೊಗಳಾಕ ಪ್ರಾರಂಭ ಮಾಡದಂತ. ಮೂರ್ತಿಗಳನ್ನು ಹೊಗಳಿ ಹೊಗಳಿ ಒಂದು 10-15 ನಿಮಿಷ ಹಂಗ ಹೊಗಳದಂತ ಯಮ. ಹೊಗಳಿ.
ನಾನು ನನ್ನ ಮೂರ್ತಿನ ಹಿಂಗ ಮಾಡಿಸ್ಬೇಕಾಗಿತ್ತು, ಆ ಮೂರ್ತಿ ಮಾಡುವಾಗ ಎಲ್ಲದಾನ ಅಂತಂದು ಬಂದು ನೋಡ್ರಿ. ಮೂರ್ತಿ ಮಾಡುವ ಎಲ್ಲದಾನ ಅಂತ ಇಷ್ಟು ಅನ್ನೋ ತಡ ಇಲ್ಲ, ನಾನಾರಿ ಅಂತಂದು ನೀವು ಎದ್ದು ಬಂದ ಕುಂತ. ನಾನಾರಿ ಅಂತ ಎದ್ದು ಬಂದ, ನೀನ ಬೇಕಾಗಿದ್ದು ಬಾಪ ಹೋಗೋಣ ಬಾ ಅಂತಂದು ಕರ್ಕೊಂಡು ಹೋದಂತ. ಹಂಗ ನಾವು ನಾನು ನನ್ನದು ಅಂತ ಅನ್ಕೊಂತ ಹೋದೀವಿ ಅಂತಂದ್ರ ಏನೂ ಸಾಧನೆಯನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಬಸವಣ್ಣನವ್ರು ಹೇಳ್ತಾರ, ಮಾಡಿದೆ ನೆಂಬುದು ಮನದಲ್ಲಿ ಹೊಳೆದಡೆ ಏಣಿಸಿ ಕಾಡಿತ್ತು ಶಿವನ ಡಂಗುರ, ಮಾಡಿದೆ ನೆನ್ನದಿರ ಲಿಂಗಕ್ಕೆ, ಮಾಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದೆ ನೆಂಬುದು ಮನದಲ್ಲಿ ಇಲ್ಲದಿದ್ದರೆ ಬೇಡಿದ್ದ ನೀವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ.